ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ಮಾಸ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವೃಷಭ ರಾಶಿಯ ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತರ ಮಾಸ ಭವಿಷ್ಯ. ಈ ಮಾಸದಲ್ಲಿ ಗ್ರಹಗಳ ಸಂಚಾರದ ಆಧಾರದ ಮೇಲೆ ನಿಮ್ಮ ಮೇಲೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ವೃಷಭ ರಾಶಿಯ ಜಾತಕರಿಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ನೀವೆಲ್ಲ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಇದು ವೃಷಭ ರಾಶಿಯವರ ರಾಶಿ ಭವಿಷ್ಯ ಆಗಿದೆ. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ. ಈ ರೀತಿಯಲ್ಲಿ ಯಾರ್ಯಾರು ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಬೆಲ್ ಇದೆ ಗಂಟೆ ಥರ, ಅದನ್ನು ಒತ್ತಿ. ನಾನು ಯಾಕೆ ಪ್ರತಿಯೊಂದು ವಿಡಿಯೋದಲ್ಲಿ ಇದು ಹೇಳ್ತೀನಿ ಅಂದರೆ, ನೀವು ಜ್ಯೋತಿಷ್ಯ ವಿಚಾರವನ್ನು ನಾವು ಹಾಕುವಂಥ ವಿಚಾರ ನಿಮಗೆ ಬೇಗ ಬಂದು ತಲುಪಬೇಕು. ನಾವು ವಿಡಿಯೋನೂ ಸಹ ಅತ್ಯಂತ ಬೇಗ ಯಾಕೆ ಮಾಡ್ತೀವಿ ಅಂದರೆ, ಅನೇಕ ವಿಚಾರಗಳನ್ನ ನೀವು ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಮಾಡ್ತೀವಿ. ಅದಕ್ಕೆ ನೀವು ನೋಟಿಫಿಕೇಷನ್ ಬೆಲ್ ಒತ್ತಿದ್ರೆ ನಾವು ಅದು ಹಾಕುವಂಥ ವಿಡಿಯೋಗಳಿಗೂ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ಆ ಶೇರ್ ಬಟನ್ ನೀವು ಈ ಜ್ಯೋತಿಷ್ಯ ಕಾರ್ಯಕ್ರಮ ಆಗಿರೋದ್ರಿಂದ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಪರಿಚಯಸ್ಥರಿಗೆ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಹೀಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಹೀಗೆ ಎಲ್ಲ ಕಡೆ ಈ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋ ಆಗಿರೋದ್ರಿಂದ ಎಲ್ಲರೂ ಸಹ ಶೇರ್ ಮಾಡಿ ಮರಿಬೇಡಿ. ಈಗ ವೃಷಭ ರಾಶಿಯ ಭವಿಷ್ಯ. ರಾಶಿ ಚಕ್ರದಲ್ಲಿ ಎರಡನೇ ರಾಶಿನೇ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನೋಡಿ, ಈ ಮಾಸದಲ್ಲಿ ಅತ್ಯಂತ ಬಹಳ ಮುಖ್ಯವಾದಂಥ ದಿನಗಳೆಂದರೆ ಎರಡು ಎಂಟು ಎರಡು ಸಾವಿರದ ಹತ್ತೊಂಬತ್ತರಿಂದ ಶ್ರಾವಣ ಮಾಸ ಆರಂಭ ಆಗುತ್ತೆ. ಆಷಾಢ ಮುಗೀತು, ಎಷ್ಟೋ ಜನ ಕಾಯ್ತಾ ಇರ್ತೀರ ಶ್ರಾವಣ ಮಾಸ ಯಾವಾಗ ಅಂತ. ಶ್ರಾವಣ ಮಾಸ ಸ್ಟಾರ್ಟ್ ಆಗಿದ ತಕ್ಷಣ ಎಲ್ಲ ಶುಭ ಕಾರ್ಯಗಳು, ದೇವತಾ ಪೂಜೆ ಪುರಸ್ಕಾರಗಳು ಹೆಚ್ಚಾಗುತ್ತೆ. ಶ್ರಾವಣ ಸೋಮವಾರ ಅಲ್ವಾ? ಈ ವಾ ಈ ಶ್ರಾವಣ ಮಾಸದಲ್ಲಿ ಈಶ್ವರನನ್ನು, ಪರಂಪಿತ ಪರಮಾತ್ಮ ಭಗವಂತನನ್ನು ನೀವು ಎಷ್ಟು ನೆನಪು ಮಾಡ್ತೀರಾ ಅಷ್ಟು ನಿಮಗೆ ಈಶ್ವರನ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗುತ್ತೆ. ನಾಲ್ಕು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಫ್ರೆಂಡ್ಶಿಪ್ ಡೇ ಇದೆ.
ಫ್ರೆಂಡ್ಸ್ ಆಗಿರ್ಬೋದು, ಲವ್ ಮಾಡುವಂಥವ್ರಾಗಿರ್ಬೋದು, ನಿಮಗೆಲ್ಲ ಈ ಫ್ರೆಂಡ್ ಫ್ರೆಂಡ್ಶಿಪ್ ಡೇಯ ಶುಭಾಶಯಗಳು. ಐದು ಎಂಟು ಎರಡು ಸಾವಿರದ ಹತ್ತೊಂಬತ್ತು ನಾಗಪಂಚಮಿ ಇದೆ. ನಿಮ್ಮ ಜಾತಕದಲ್ಲಿ ಸರ್ಪದೋಷಗಳಿದ್ದರೆ, ಕಾಲ ಸರ್ಪದೋಷ ಆಗಿರ್ಬೋದು, ಅನಂತ ಕಾಲ ಸರ್ಪದೋಷಗಳಾಗಿರ್ಬೋದು, ನೀವು ಈ ದಿನ ವಿಶೇಷವಾದಂತಹ ಪೂಜೆಯನ್ನು ನೀವು ಮಾಡಬೇಕಾಗುತ್ತೆ. ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಕೃಷ್ಣ ಜನ್ಮಾಷ್ಟಮಿ ಇದೆ. ಭಗವಂತ ಸರ್ವಶಕ್ತಿವಂತ ಒಂದೊಂದು ರೂಪದಲ್ಲಿ, ಅಂದರೆ ಯುಗ ಯುಗಗಳಲ್ಲೂ ಬೇರೆ ಬೇರೆ ರೂಪವನ್ನು ತಾಳಿ ಪ್ರಪಂಚದಲ್ಲಿ ನಡೀತಿರುವಂತಹ ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರಗಳನ್ನು ನಿರ್ಮೂಲನೆ ಮಾಡಿರುವಂತಹ ನಾವು ಎಲ್ಲ ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ. ಕೃಷ್ಣನ ಜನ್ಮನೂ ಸಹ ಪ್ರಪಂಚದಲ್ಲಿ ನಡೀತಿರುವಂತಹ ರಾಕ್ಷಸರ ಕಾಟ, ರಾಕ್ಷಸರು ಅಂದರೆ ಏನು? ಮನುಷ್ಯನಲ್ಲಿರುವಂತಹ ಅಧರ್ಮಗಳು, ಭ್ರಷ್ಟಾಚಾರಗಳು, ಹರಿಷಡ್ವರ್ಗದಿಂದ ಮನುಷ್ಯ ಮಾಡುವಂಥ ಅಹಂಕಾರದಿಂದ ಮಾಡುವಂತಹ ಇವೆಲ್ಲ ಗುಣಗಳನ್ನು ಅವನು ನಾಶ ಮಾಡೋಕ್ಕೆ ಕೃಷ್ಣನ ಜನ್ಮ ಆಯಿತು ಅಂತ ಹೇಳಲಾಗುತ್ತೆ ಪುರಾಣಗಳಲ್ಲಿ. ಕೃಷ್ಣ ಜನ್ಮಾಷ್ಟಮಿ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿದೆ. ನಿಮಗೆಲ್ಲ ಆ ಕೃಷ್ಣನ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗಬೇಕಾದ್ರೆ ನಾನೀಗೊಂದು ಮಂತ್ರವನ್ನು ಹೇಳ್ತೀನಿ. ಈ ಮಂತ್ರವನ್ನು ನೀವು ಪ್ರತಿದಿನ ನೂರ ಎಂಟು ದಿನ ಜಪ ಮಾಡಿ ನಿಮಗೆ ಕೃಷ್ಣನ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗುತ್ತೆ. ಮೂರು ಸಲ ಹೇಳ್ತೀನಿ. ಈ ಮಂತ್ರವನ್ನು ಹೇಗೆ ಹೇಳಬೇಕು ಅನ್ನೋದನ್ನು ನೀವು ಕಲ್ತ್ಕೊಳ್ಳಿ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ನೋಡಿ, ತುಂಬ ಸಿಂಪಲ್ ಆಗಿದೆ ಮಂತ್ರ. ಇದನ್ನು ನೀವು ದಿನಾ ನೂರ ಎಂಟು ಸಲ ಮನೆಯಲ್ಲಿ ಮಂತ್ರ ಜಪವನ್ನು ಮಾಡಿ ನಿಮ್ಮ ಮಕ್ಕಳಿಗೆ ಭಗವದ್ಗೀತೆಯನ್ನು ಓದೋದಕ್ಕೆ ನೀವು ಸ್ವಲ್ಪ ಶಿಕ್ಷಣವನ್ನು ಕೊಡಿ. ಇವತ್ತು ಸೈನ್ಸ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಎರಡೂ ಬೇಕು. ಬರೀ ಸೈನ್ಸ್ ಒಂದೇ ಇದ್ದರೆ ಆಗಲ್ಲ, ಸ್ಪಿರಿಚುಯಾಲಿಟಿ ಎರಡೂ ಸಹ ಒಂದೇ ರಾಶಿ. ಸೈನ್ಸ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಮನುಷ್ಯನ ಜೀವನದಲ್ಲಿ ಎರಡೂ ಇದ್ದರೆ ಅವನು ಉನ್ನತ ಮಟ್ಟಕ್ಕೆ ಏರಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಮಕ್ಕಳು ಸ್ಕೂಲ್ಗೆ ಹೋಗಿ ಸೈನ್ಸ್ ಸಬ್ಜೆಕ್ಟ್ಸ್ ಎಲ್ಲ ಓದ್ತಾರೆ, ಮಾರಲ್ ಇರಲ್ಲ. ಮನೆಗೆ ದಿನಾ ಒಂದು ಹದಿನೈದು ನಿಮಿಷನೋ ಅಥವಾ ಒಂದು ತರ್ಟಿ ಮಿನಿಟ್ಸು ನೀವು ಗಾಯತ್ರಿ ಮಂತ್ರ ಜಪವನ್ನು ಮಕ್ಕಳಿಗೆ ಹೇಳ್ಕೊಡಿ. ಇಲ್ಲಾಂದರೆ ದಿನಾ ಭಗವದ್ಗೀತೆಯಲ್ಲಿರುವಂತಹ ಬರೀ ಗ ಅದರಲ್ಲಿ ಏನೇನು ಗುಣಗಳಿದೆ, ನಮ್ಮ ಭಗವದ್ಗೀತೆಯಲ್ಲಿ ಏನಿದೆ ಅನ್ನೋ ಅಂತ. ಯಾಕೆಂದರೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಈ ಮಾಸದಲ್ಲಿರೋದ್ರಿಂದ ನೀವು ಪ್ರತಿ ಭಗವದ್ಗೀತೆಯನ್ನು ದಿನಾ ನಿಮ್ಮ ಮಕ್ಕಳಿಗೆ ಅರ್ಧ ಗಂಟೆ ಓದೋದಕ್ಕೆ ನೀವು ಅನುಕೂಲ ಮಾಡಿಕೊಂಡ್ರೆ ಪಾಸಿಟಿವ್ ವೈಬ್ಸ್, ಪಾಸಿಟಿವ್ ಎನರ್ಜಿ ನಿಮ್ಮ ಮಕ್ಕಳಿಗೆ ಫ್ಲೋ ಆಗುತ್ತೆ. ವೆಸ್ಟರ್ನ್ ಕಂಟ್ರೀಸ್ ಅವರು ನಮ್ಮ ದೇಶದ ಕಲ್ಚರನ್ನು ಇಷ್ಟಪಟ್ಟು ಕಲಿತಾ ಇದ್ದಾರೆ. ನಾವು ನಮ್ಮ ಕಲ್ಚರನ್ನು ನಾವು ಸಹ ನಮ್ಮ ಜೀವನದಲ್ಲಿ ರೂಢಿ ಮಾಡ್ಕೋಬೇಕು. ಈಗ ವೃಷಭ ರಾಶಿ, ರಾಶ್ಯಾಧಿಪತಿ ಶುಕ್ರ. ನೋಡಿ, ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಬುಧ ಗ್ರಹನ ರಾಶಿ ಪರಿವರ್ತನೆ.
ಮಿಥುನ ರಾಶಿಯಿಂದ ಕಟಕ ರಾಶಿಗೆ ರಾಶಿ ಪರಿವರ್ತನೆ. ಎಂಟು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಮಂಗಳ ಗ್ರಹ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಹದಿನಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಶುಕ್ರ ಗ್ರಹ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಹದಿನೇಳು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ರವಿಗ್ರಹ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಬುಧ ಗ್ರಹ ಮತ್ತೊಂದು ಸಲ ಕರ್ಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಹೀಗೆ ಈ ಗ್ರಹಗಳ ಟ್ರಾನ್ಸಿಟ್, ಪ್ಲಾನೆಟ್ ಟ್ರಾನ್ಸಿಟ್, ಈ ಪ್ಲಾನೆಟ್ಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ನಕ್ಷತ್ರಗಳ ಮೇಲೆ ಆಗೋದ್ರಿಂದ ಅದರ ಪ್ರಭಾವ ನಿಮ್ಮ ಮೇಲೆ ಏನು ಬೀಳುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ರಾಶ್ಯಾಧಿಪತಿ ಶುಕ್ರನು ಹದಿನಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನೀವು ಈ ಮಾಸದಲ್ಲಿ ಧೈರ್ಯವಂತರಾಗಿರ್ತೀರಿ. ನಿಮಗೆ ಈ ಮಾಸದಲ್ಲಿ ಸಹೋದರ ಸಹೋದರಿಯರ ಸಹಕಾರ ನಿಮಗೆ ಸಿಗುತ್ತೆ. ನಿಮಗೆ ಸಮಾಜದಲ್ಲಿ ಗೌರವ ಅನ್ನೋದು ಪ್ರಾಪ್ತಿಯಾಗುತ್ತೆ. ಅಕ್ಕಪಕ್ಕದಲ್ಲಿರೋ ಜನಗಳು ಮನೆ ಅಕ್ಕಪಕ್ಕ ಇದ್ದರೆ ಕಾಟ ಕೊಡ್ತಾ ಇರ್ತಾರೆ ಕೆಲವರಿಗೆ, ಕೆಲವ್ರಿಗೆ ಉತ್ತಮ ನೆರೆಹೊರೆ ಇರುತ್ತೆ. ಆದರೆ ಈ ಮಾಸದಲ್ಲಿ ನಿಮಗೆ ಉತ್ತಮ ನೆರೆಹೊರೆ ಸಿಗುವಂಥ ಸಾಧ್ಯತೆ, ಜನರಿಂದ ನಿಮಗೆ ಸನ್ಮಾನಗಳು ಸಿಗುವಂತಹ ಲಕ್ಷಣಗಳು, ಸಹೋದರ ಸಹೋದರಿಯರಿಂದ ಸಂತೋಷ ಪಡೆದು ಧಾರ್ಮಿಕ ಕಾರ್ಯಗಳಿಗೆ ನಿಮಗೆ ಆಸಕ್ತಿ ಉತ್ಪತ್ತಿಯಾಗುವಂಥದ್ದು, ಅದು ಹೆಚ್ಚಾಗುವಂತಹ ಲಕ್ಷಣಗಳು ನಿಮಗೆ ವೃಷಭ ರಾಶಿಯ ಜಾತಕರಿಗಿದೆ. ನೀವು ಪುರುಷರಾಗಿರ್ಬೋದು, ಸ್ತ್ರೀ ಆಗಿರ್ಬೋದು, ವೃಷಭ ರಾಶಿಯಲ್ಲಿ ಯಾರ್ಯಾರು ಜನಿಸಿದಿರಿ ಅವರಿಗೆ ಈ ಮಾಸದಲ್ಲಿ ನಿಮ್ಮ ಸಿಬ್ಲಿಂಗ್ಸ್ ಅಂತೀವಿ, ಚಿಕ್ಕ ಸಹೋದರ ಚಿಕ್ಕ ಸಹೋದರಿಯಿಂದ ಸಹಕಾರ, ಅವರಿಂದ ನಿಮಗೆ ಅನುಕೂಲಗಳು. ಜಾತಕರ ಪತ್ನಿಯ ಗರ್ಭಕ್ಕೆ ತೊಂದರೆಗಳಾಗುವಂಥದ್ದು. ಅದಕ್ಕೆ ನೀವು ಸ್ವಲ್ಪ ಪ್ರೆಗ್ನೆಂಟ್ ನಿಮ್ಮ ಪತ್ನಿ ಇದ್ದರೆ ಸ್ವಲ್ಪ ಎಚ್ಚರಿಕೆಯನ್ನು ಈ ಮಾಸದಲ್ಲಿ ವಹಿಸಬೇಕು. ನಿಮ್ಮ ಮಾತು ನಿಮಗೆ ತೊಂದರೆ ನೀಡುತ್ತದೆ, ಎಚ್ಚರ. ನೀವು ಮಾತಾಡ್ಬೇಕಾದ್ರೆ ಏನು ಮಾಡಬೇಕು? ಕಟುವಾಗಿ ಮಾತಾಡೋಹಾಗೆ ಇಲ್ಲ. ನೀವು ಅಂದ್ಕೊಳ್ತೀರ ಮೃದು ಮೃದುವಾಗಿ ಮಾತಾಡ್ತಿದ್ದೀನಿ ಅಂತ. ಚಿಕ್ಕ ಮಾತು ಏನಾಗುತ್ತೆ? ದೊಡ್ಡದಾಗುತ್ತೆ. ಅದೇ ದೊಡ್ಡದಾಗಿ ಫ್ಯಾಮಿಲಿನಲ್ಲಿ, ಕುಟುಂಬದಲ್ಲಿ ಏನಾಗುವಂಥ ಲಕ್ಷಣಗಳಿರುತ್ತೆ? ಜಗಳಗಳಾಗುವಂಥ ಲಕ್ಷಣಗಳಿರುತ್ತೆ. ಆದಷ್ಟು ಸುಳ್ಳನ್ನು ಮಾತಾಡಬಾರ್ದು. ಸುಳ್ಳು ಮಾತಾಡಬೇಕು ಅಂತ ಮನಸ್ಸು ಬಂದ್ರೂ ಮಾತಾಡಬೇಡಿ ಅಲ್ವಾ? ಆದಷ್ಟು ಸತ್ಯವಾದ ಸತ್ಯವಾಗಿ ನಮ್ಮ ಜೀವನದಲ್ಲಿ ನಡೀಬೇಕಾಗತ್ತೆ.
ಮಾತಿನಲ್ಲಿ ಎಚ್ಚರವನ್ನು ನೀವು ಈ ಮಾಸದಲ್ಲಿ ವಹಿಸಬೇಕು. ಮಾನಸಿಕವಾಗಿ ಧೈರ್ಯವಂತರಾಗಿರ್ತೀರಿ. ನೂರಕ್ಕೆ ತೊಂಬತ್ತು ಪರ್ಸೆಂಟು ತುಂಬ ಚೆನ್ನಾಗಿದೆ ಈ ಮಾಸ ನಿಮಗೆ ವೃಷಭ ರಾಶಿಯವರಿಗೆ. ಮಾನಸಿಕವಾಗಿ ಧೈರ್ಯ, ನೆಮ್ಮದಿ ಮತ್ತು ಮನಃಶಾಂತಿ ಅನ್ನೋಂಥದ್ದು ನಿಮಗೆ ಈ ಮಾಸದಲ್ಲಿ ಪಡಿತೀರಿ. ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಿ ಅವ್ರಿಗೆಲ್ಲ ವಿದ್ಯೆಯಲ್ಲಿ ಪ್ರಗತಿ. ಸ್ತ್ರೀಯರಿಗೆ ಸ್ವಲ್ಪ ಗರ್ಭಕ್ಕೆ, ನೀವು ಸ್ತ್ರೀ ಆಗಿದ್ದರೆ ಗರ್ಭಕ್ಕೆ ತೊಂದರೆಗಳಾಗುವಂತಹ ಲಕ್ಷಣಗಳಿದೆ. ಗರ್ಭಧಾರಣೆ ಆಗುತ್ತೆ, ಆದರೆ ಗರ್ಭಕ್ಕೆ ತೊಂದರೆಗಳಾಗುವಂಥ ಲಕ್ಷಣಗಳಿದೆ. ಎಚ್ಚರಿಕೆಯನ್ನು ವಹಿಸಿ. ಅಹಂಕಾರ ಹೆಚ್ಚಾಗುವ ಸಂಭವ. ಈಗೋ ನಿಮಗೆ ಗೊತ್ತಿರಲ್ಲ, ಏನು ಹಿಂಗೆ ನಡೀತಾ ಇದೆಯಾ ಅಂತ ನಿಮ್ಮ ಮನೆಗೆಲ್ಲರೂ ಹೇಳ್ತಾ ಇರ್ತಾರೆ. ಸರ್ಕಾರದಿಂದ ಸ್ವಲ್ಪ ತೊಂದರೆಗಳಾಗುವಂಥದ್ದು. ಯಾರ್ಯಾರು ಸರ್ಕಾರಿ ಎಂಪ್ಲಾಯೀಸ್ ಇದ್ದೀರಿ, ಗೌರ್ಮೆಂಟ್ ಅಫಿಷಿಯಲ್ಸ್ ಅಥವಾ ಗೌರ್ಮೆಂಟ್ ರಿಲೇಟೆಡ್ ಕಂಪನೀಸ್ ಅಥವಾ ಗೌರ್ಮೆಂಟ್ ಜೊತೆಗೆ ವ್ಯವಹಾರ ಮಾಡುವಂತಹ ವ್ಯಕ್ತಿಗಳಿದ್ದೀರಿ, ಅವರಿಗೆ ಸರ್ಕಾರದಿಂದ ತೊಂದರೆ. ಸರ್ಕಾರದ ಕೆಲಸಗಳು ಬೇಗ ಆಗಲ್ಲ ಈ ತಿಂಗಳಲ್ಲಿ. ಹಿರಿಯ ಅಧಿಕಾರಿಗಳಿಂದ ನಷ್ಟ, ತೊಂದರೆಗಳು. ನಿಮ್ಮ ಹೈಯರ್ ಆಫೀಸರ್ಸ್, ನೀವೆಲ್ಲ ಗೌರ್ಮೆಂಟ್ ಅಫಿಷಿಯಲ್ಸ್ ಅಂದಾಗ ನಿಮಗಿಂತ ಬಾಸ್ ಇರ್ತಾರೆ, ಅವರಿಂದ ನಿಮಗೇನಾಗುತ್ತೆ? ತೊಂದರೆಗಳು, ನಷ್ಟಗಳಾಗುವಂಥ ಸಂಭವ. ಯಾರ್ಯಾರು ವಿದೇಶಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ವೆಸ್ಟರ್ನ್ ಕಂಟ್ರೀಸ್, ಅರಬ್ ಇರಾನ್ ಇರ್ಬೋದು, ಅಥವಾ ವೆಸ್ಟರ್ನ್ ಕಂಟ್ರೀಸ್ ಅಂದರೆ ಲಂಡನ್, ಅಮೇರಿಕಾ, ಆಮೇಲೆ ಆಸ್ಟ್ರೇಲಿಯಾ, ಇಲ್ಲೆಲ್ಲ ಕೆಲಸ ಮಾಡುವಂಥವ್ರಿಗೆ ವಿದೇಶಿಯರಿಂದ ಧನ ಪ್ರಾಪ್ತಿಯಾಗುವಂಥದ್ದು. ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಮಾಡುವಂಥವ್ರಿಗೆ ಧನ ಪ್ರಾಪ್ತಿಯಾಗುವಂಥದ್ದು. ಇಲ್ಲೇ ನಮ್ಮ ದೇಶದಲ್ಲೇ ಇರುವಂಥ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರ್ಬೋದು, ಅವರು ವಿದೇಶಿ ಕಂಪನಿಯ ಜೊತೆಗೆ ಸಂಬಂಧ, ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿಗೆ ವಿದೇಶಿ ಜನಗಳಿಂದ ನಿಮಗೆ ಧನ ಪ್ರಾಪ್ತಿ. ಯಾಕೆಂದರೆ ನಿಮಗೆ ಸಂಬಳ ಬರ್ತಾ ವಿದೇಶಿ company, M N C, multinational company ಅಂದರೆ ಅದು ವಿದೇಶ ಜೊತೆಗೆ ಸಂಬಂಧ ಇದ್ದರೆ ನಿಮಗೆ ಅಲ್ಲಿ ಸಂಬಳ ಜಾಸ್ತಿ ಆಗುವಂಥದ್ದು. ನಿಮ್ಮ ಕೆಲಸ ಕಾರ್ಯಗಳನ್ನು ನೋಡಿ ಮೆಚ್ಚುಗೆಯನ್ನು ಪಡೆಯುವಂಥದ್ದು. ನೀವು ಸ್ವಲ್ಪ ಹರಿತವಾದ ಆಯುಧದಿಂದ ಅಪಾಯ, ಏನೋ ಸ್ವಲ್ಪ ಚೂಪಾಗಿರುವಂಥ ವಸ್ತುಗಳು, ಕಬ್ಬಿಣ ಇರ್ಬೋದು, ವಾಹನದಲ್ಲಿ ಕುತ್ಕೊಂಡಾಗ ರಕ್ತ ಬರುವಂಥ ಪರಿಸ್ಥಿತಿಗಳಿರುತ್ತೆ. ಎಚ್ಚರ. ರಕ್ತ ದೋಷ ಆಗುವಂಥದ್ದು ಆರೋಗ್ಯದಲ್ಲಿ, ಹೊಟ್ಟೆ ಸಂಬಂಧ ವ್ಯಾಧಿ, ಗ್ಯಾಸ್ಟ್ರಿಕ್ ಆಗುವಂಥದ್ದು, ಅದಕ್ಕೆ ಜಾಸ್ತಿ ಆಹಾರವನ್ನು, ಶುದ್ಧವಾದ ಆಹಾರವನ್ನು ಸೇವನೆ ಮಾಡಿ. ಎಲ್ಲಂದ್ರಲ್ಲಿ ಪಾನಿಪುರಿ, ಸಮೋಸ ಏನಾದರೂ ಅದೇ ತಿನ್ನೋಕ್ಕಿಂತ ಮುಂಚೆ ಆಹಾರ ಎಷ್ಟು ಶುದ್ಧಿ ಇದೆ ಅಥವಾ ಅಲ್ಲಿ ಕುಡಿತಿರೋ ನೀರು, ಆ ನೀರಿನ ಶುದ್ಧತೆಯನ್ನು ನೋಡ್ಕೊಳ್ಳಿ. ಕೋಪ ಹೆಚ್ಚಾಗುತ್ತದೆ. ತಾಯಿಯಿಂದ ನಿಮಗೆ ಸಂತೋಷವಿಲ್ಲ. ಪುತ್ರನ ಸುಖ ಕಡಿಮೆ ಆಗುವಂಥದ್ದು ಅಥವಾ ಮಕ್ಕಳಿಂದ ಏನಾದರೂ ಒಂದು ನಿಮಗೆ ನಷ್ಟಗಳ ಸಂಭವ ಆಗುವಂಥದ್ದು. ಮಕ್ಕಳಿಗೆ ಆರೋಗ್ಯ ಕೆಟ್ಟೋದಾಗಲೂ ಮನಃಶಾಂತಿ ಇಲ್ದಂಗೆ ಆಗುತ್ತೆ ತಾಯಿಯಂದಿರಿಗೆ ಅಲ್ವಾ, ತಂದೆಯರಿಗೂ ಆಗುತ್ತೆ ಕೆಲವರಿಗೆ. ಸ್ವಲ್ಪ ನಿಮ್ಮ ಪ್ರೊಫೆಷನಲ್ ಲೈಫ್ ಜೊತೆಗೆ ನಿಮ್ಮ ಮಕ್ಕಳ, ಯಾಕಂದರೆ ಇವತ್ತು ಹೆಣ್ಮಕ್ಳು ದುಡಿತಿರ್ತೀರಿ, ಗಂಡು ಮಕ್ಕಳು ವರ್ಕ್ ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ಏನು ಮಾಡಬೇಕು, ಸ್ವಲ್ಪ ಮಕ್ಕಳ ಕಡೆ ಗಮನವನ್ನು ನೀವು ಈ ತಿಂಗಳು ವಹಿಸಬೇಕಾಗುತ್ತೆ. ವ್ಯಾಪ ವ್ಯಾಪಾರದಲ್ಲಿ ಪಾಲುದಾರಿಕೆಯಿಂದ ನಷ್ಟ. ನೀವೇನಾದ್ರು ಬಿಸ್ನೆಸ್ ಮ್ಯಾನ್ ಆಗಿದ್ದರೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಮಾಡ್ತಾಯಿದ್ರೆ, ಪಾಲುದಾರಿಕೆಯಲ್ಲಿ ವ್ಯಾಪಾರಗಳನ್ನ ಮಾಡ್ತಾಯಿದ್ರೆ ಸ್ವಲ್ಪ ನಷ್ಟಗಳಾಗುವಂಥ ಲಕ್ಷಣ. ಅನಾವಶ್ಯಕ ಪ್ರಯಾಣಗಳು ಪ್ರಯಾಣಗಳು ಅಷ್ಟು ಈ ಮಾಸದಲ್ಲಿ ಶುಭವಾಗಿರಲ್ಲ. ಸುಮ್ಮನೆ ಅನ್ನೆಸೆಸರಿ ಟ್ರಾವೆಲ್ಸ್ ಅದು ನಿಮಗೆ ಅಷ್ಟು ಒಳ್ಳೆಯದಲ್ಲ. ಈ ತಿಂಗಳಲ್ಲಿ ನಿಮಗೆ ಸ್ತ್ರೀ ಸುಖ ಪಡೆಯುತ್ತೀರಿ. ಪುರುಷರಾಗಿದ್ದರೆ ಸ್ತ್ರೀ ಸುಖ, ಸ್ತ್ರೀ ಆಗಿದ್ದರೆ ಪುರುಷ ಸುಖನ ಪಡೆಯುತ್ತೀರಿ. ಲೈಂಗಿಕವಾಗಿ ಲೈಂಗಿಕವಾಗಿ ಈ ಮಾಸದಲ್ಲಿ ಉಲ್ಲಾಸವಾಗಿರುತ್ತೀರಿ. ಹೀಗೆ ಗ್ರಹಗಳ ಸಂಚಾರದ ಆಧಾರದ ಮೇಲೆ ನಾನು ನಿಮ್ಮ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಾಸದಲ್ಲಿ ನೀವು ಎಚ್ಚರ ವಹಿಸಬೇಕು ಅಂದರೆ ಸ್ವಲ್ಪ ಅಹಂಕಾರವನ್ನು ಪಡಿಬಾ ಪಡಬಾರ್ದು. ಪ್ರೆಗ್ನೆಂಟ್ ಯಾರಿರ್ತೀರಿ ಅವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ. ನಾನು ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ಎಲ್ಲರಿಗೂ ಸಹ ವಿಡಿಯೋನ ಶೇರ್ ಮಾಡಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.